ಚಿರತೆ ದಾಳಿಗೊಳಗಾಗಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ವ್ಯಕ್ತಿ ಹೊನ್ನೂರಪ್ಪನ ಆರೋಗ್ಯ ವಿಚಾರಿಸಿದ ಶಾಸಕ ಬಿ ದೇವೇಂದ್ರಪ್ಪರವರು ಹೆಚ್ಚಿನ ಚಿಕಿತ್ಸೆ ಮತ್ತು ಔಷಧಿಗಾಗಿ 10,000 ರೂಪಾಯಿ ಧನಸಹಾಯ ನೀಡಿ ಹೊನ್ನೂರಪ್ಪನ ಆರೋಗ್ಯ ವಿಚಾರಿಸಿ ಧೈರ್ಯ ತುಂಬಿದರು. ಜಗಳೂರು ತಾಲೂಕಿನ ಮರನಹಳ್ಳಿ ಗ್ರಾಮದ ಹೊನ್ನೂರಪ್ಪ ಎಂದಿನಂತೆ ಜಮೀನೊಂದರಲ್ಲಿ ಕಳೆ ಕೀಳುವ ಸಂದರ್ಭದಲ್ಲಿ ಏಕಾಏಕಿ ಚಿರತೆ ದಾಳಿ ನಡೆಸಿದೆ ಎನ್ನಲಾಗಿದೆ.
ನೋಡಿದೆ ನೀನು ಅದನ್ನ? ಎಷ್ಟೊತ್ತಿನಾಗ? ಬೆಳಿಗ್ಗೆ? ಹಾಂ.
10:30 ಆಗಿತ್ತೇನೋ.
ಬಂದ್ರಮ್ಮ. ಏನಮ್ಮ ನಿಮ್ಮ ಹೆಸರು? ಶಶಿಕಲಾ. ಎಲ್ಲಿಂದ ಬಂದಿದ್ರಿ? ಎಷ್ಟು ದಿನ ಆಯ್ತಮ್ಮ ಬಂದು? 2 days. ಏನಮ್ಮ ನಿಮ್ಮ ಸ್ಪೆಷಲೈಸೇಷನ್ನು? ಈಗ ಬಂದು ಭೇಟಿ ಮಾಡೋಕ್ಕಾಗಲ್ಲಮ್ಮ, ಕೇಳೋಕ್ಕಾಗಲ್ವಾ? ಏನಿದ್ರಿ ಏನೋ ಸ್ವಲ್ಪ ಪರಿಚಯ ಮಾಡ್ಕೋಬೇಕಲ್ಲ, ನಾಳೆ ಜನಕ್ಕೆ ಬಂದ್ರೆ ನಾನು ಏನು ಹೇಳಕ್ಕೆ?
ಇಲ್ಲ ಸರ್, ಬಂದಿದ್ವಿ ಅವತ್ತು, ನೀವು ಬರೋಣ ಅಂತ ಹೇಳಿದ್ರಿ.
ಆಯ್ತಲ್ಲಮ್ಮ, ಶುಕ್ರವಾರ ಇವತ್ತು ಯಾವ ವಾರ? ಹೌದೇನಮ್ಮ? ಇವತ್ತು ಎಷ್ಟು ದಿನ ಆಯ್ತಮ್ಮ ಬಂದು? ಸ್ವಲ್ಪ ಪರಿಚಯ ಮಾಡ್ಕೊಂಡ್ರೆ ಇದಾರೆ ಏನನ್ನೋದು ನಮಗೆ ಮಾಹಿತಿ ಇರ್ತದೆ. ಎಷ್ಟು ವರ್ಷ ಸರ್ವಿಸ್ ನಿಮಗೆ? ಇವೆಲ್ಲ ಸಣ್ಣವಲ್ಲಮ್ಮ, ಕಾಮನ್ ಸೆನ್ಸ್ ಇವೆಲ್ಲ ಅಲ್ವಮ್ಮ?
ಡಾಕ್ಟರ್.
ಅವ್ರನ್ನ ಉಳಿಸ್ಕೊಳ್ಳೋಕ್ಕೋಸ್ಕರನೇ ಇಲ್ಲಿ ಏನೋ ಅಷ್ಟೆಲ್ಲ ಹೋರಾಟ ಮಾಡಿದ್ರು ಅನಿವಾರ್ಯ ಆಗಿದೆ. ನಿಮ್ಮನ್ನ ಹಾಕಿದ್ದಾರೆ, ಸಂತೋಷ, ನಿಮಗೆ ಸ್ವಾಗತ ಮಾಡ್ತೀವಿ. ಬಂದು ಪರಸ್ಪರ ಪರಿಚಯ ಮಾಡ್ಕೊಳ್ಳೋದು ನಾನು ಏನು ಹೋಗ್ಲಿ, ನಾನು ಯಾರಂತ ಗೊತ್ತಾ? ಯಾರು ಹೇಳ್ರಿ? ಅಷ್ಟಾದ್ರೂ ಹೇಳ್ದಲ್ಲ, ಮಾತಾಡಿ.
ಎಲ್ಲಿ ಕಡದ ಯಜಮಾನ್ರೆ?
ಇಲ್ಲೇ ಅಡೆ.
ಹೆಂಗ್ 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 ಬಂತು? ಎಷ್ಟು ಹೆಂಗ್ ಕಡಿತು?
ಬಗ್ಗೆ ಕಳೆ ಕೀಳ್ತಿದ್ವಿ, ಹುಲ್ಲು ಕೀಳ್ತಿದ್ವಿ. ಅದು ಬಂದು ನಾವು ನೋಡಲಿಲ್ಲ. ಹಿಂದೆ ಬಂದು ಹಂಗೆ.
ಎಷ್ಟು ದೊಡ್ಡದಿತ್ತು?
ಇಷ್ಟಿಷ್ಟು.
ಚಿರತೆನಾ?
ಹಾಂ, ಸಿಗ್ತೀವಿ.
ಚಿರತೆ ನೋಡ್ದ? ಬಣ್ಣ ಬಣ್ಣ ಇತ್ತ?
ಹಾಂ.
ಹೊಲ್ದಾಗ?
ಹೊಲ್ದಾಗ.
ಎಷ್ಟು ಗಂಟೆ ಬೆಳಿಗ್ಗೆ?
10 ಗಂಟೆ.
10 ಗಂಟೆ. 10:30. ಒಂದೇ ಇತ್ತಾ?
ಒಂದೇ ಕಾಣಲ್ಲ.
ಒಂದೇ ಚಿರತೆ. ಏನಕ್ಕೆ ಹೋಯ್ದ್ರು ಹೊಲಕ್ಕೆ?
ಕಳೆ ಕೀಳಕ್ಕೆ, ಹುಲ್ಲು ಕೀಳಕ್ಕೆ ಹೋಯ್ತು.
ಹುಲ್ಲು. ಏನು ಹಾಕಿದ್ರು ಹೊಲಕ್ಕೆ?
ಮೆಕ್ಕೆಜೋಳ.
ಮೆಕ್ಕೆಜೋಳದಾಗಿತ್ತ? ಎಷ್ಟು ಮಟ್ಟ ಇದೆ ಮೆಕ್ಕೆಜೋಳ ಎಲ್ಲ?
ಮಸಿ ಮಟ್ಟ.
ನೀನು ನೋಡಿಲ್ಲ ಅದನ್ನ?
ನೋಡಿದ್ವಿ, ಹೋಗ್ಬೇಕಾದ್ರೆ ಕಡಿದು ಹೋತಾ, ಅವಾಗ ನೋಡಿದ್ವಿ, ಬಂದದ್ದು ನೋಡಲಿಲ್ಲ.
ಕಡದು ಬಿಟ್ಟು ಹೋತ್ ಮತ್ತೆ?
ಹಾಂ, ಹೊಡೆದ್ಬಿಟ್ಟು ಕಲ್ಲಿಗೆ.
ಕಲ್ಲಿ ನೋಡಿದ್ರ?
ಕಲ್ಲಿ ಕೆಡವಿ ಬಿಟ್ಟಿವೆ ನಾವು, ಕಿಚ್ಚಿಗೆ ಕಲ್ಲು ಪಲ್ಲು ತಗೊಂಡು ಹೊಡೆದು ಹೋತು.
ನೀನೇ ಕಲ್ಲು ಹೊಡೆದೆ?
ಇಬ್ಬರು ನಮ್ಮ ಮನೆಯವ್ರು ಇಬ್ಬರು ಇದ್ವಿ.
ಹ್ಞೂ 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 ಅಲ್ಲಿ ಚಿಕಿತ್ಸೆ ಡಾಕ್ಟ್ರೆಲ್ಲ ಕೊಟ್ರ? ಇಂಜೆಕ್ಷನ್ ಮಾಡಿದ್ರು. ಏನು ಹೆಸರು?
ಮನೋರಮ್ಮ.
ನೂರಪ್ಪ. ಯಾವ ಊರು?
ಮರೇನಹಳ್ಳಿ.
ಮರೇನಹಳ್ಳಿ.
ಹಾಂ, ಸ್ವಲ್ಪ ಏನು ಈಗೆಲ್ಲ ಬೆಳಿಗ್ಗೆ ಏನು ಬ್ರೆಡ್ಡು, ಹಾಲು ಎಲ್ಲ ಕೊಡ್ತದ್ರ? ಏನಮ್ಮ, ದುಡ್ಡಿನ ಸಮಸ್ಯೆ ಐತಾ? ಏನು ದುಡ್ಡಿನ ಸಮಸ್ಯೆ ಐತಾ? ಹಾಂ, ದಿನ ಟೈಲರಿಗೆ ಎಷ್ಟು ದುಡಿತೀಯ ದಿನ? ಹಾಂ, ತಗೋ, ತಗೊಂಡು ಏನಾರು ತಗೋ.